ಸಕ್ಕರೆ ಕಾರ್ಖಾನೆಗಳ ಆಡಳಿತ ಮಂಡಳಿ ರೈತರ ನೆರವಿಗೆ ಬರಲೇಬೇಕು. ಬೆಳೆದ ಕೈ ಉಣ್ಣುವ ಕಬ್ಬು ಬೆಳೆಗಾರರ ಗೋಳು ಕೇಳಲೇಬೇಕು.
ಇವತ್ತು ಕಲಬುರಗಿ ಜಿಲ್ಲೆಗೆ ರಾಜ್ಯದ ಮುಖ್ಯಮಂತ್ರಿಗಳು ಅನ್ಯಾಯ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಬಲ್ಲಿಯೂ ಕೂಡ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಇಳುವರಿ ಬರ್ತದ. ಆದ್ರೆ ಅದೇ ಮಣ್ಣಲ್ಲಿ ಕಬ್ಬು ಬೆಳಿತೀವಿ, ಅದೇ ನೀರು ಬಿಡ್ತೀವಿ, ಎಲ್ಲನೂ ಅದೇ ಇದೆ. ಆದ್ರೂ ಕೂಡ ಬೆಳಗಾವದಲ್ಲಿ ಮೂರ್ ಸಾವಿರದ ಮುನ್ನೂರು, ಆದ್ರೆ ಗುಲ್ಬರ್ಗದಲ್ಲಿ ಮೂರು ಸಾವಿರ. ಇದು ಯಾವ ನ್ಯಾಯ? ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಾಕ್ಬೇಡ್ರಿ. ಇವತ್ತು ಸಕ್ಕರೆ ಮಾಲೀಕ ಕಾರ್ಖಾನೆ ಮಾಲೀಕರ ಕುತಂತ್ರದಿಂದಾಗಿ ಇವತ್ತು ನಮ್ಮ ಕಬ್ಬು ಒಣಗ್ತಾ ಇವೆ. ಒಂದು ಸರಿಯಾದ ಬೆಲೆ ನಿಗದಿಪಡಿಸಲಾರದೆ ಇವತ್ತು ಇಪ್ಪತ್ತು ದಿನ ಕಾಲ ವಿಳಂಬ ಮಾಡಿದ್ದೀರಿ. ದಯವಿಟ್ಟು ಸರ್ಕಾರ ಎಚ್ಚೆತ್ತುಕೊಂಡು ಈ ಭಾಗದಾಗ ಕೂಡ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ಲಕ್ಕ ಆದ್ಯತೆ ನೀಡಬೇಕು. ಇಲ್ಲಪ್ಪ ಅಂತಂದ್ರ ರೈತರು ನಿಮಗೆ ಶಾಪ ಹಾಕ್ತಾರ. ಯಾಕಪ್ಪ ಅಂತಂದ್ರೆ ಇವತ್ತಿನ ದಿನ ಭೀಮಾ ನದಿ ಪ್ರವಾಹ, ಅತಿವೃಷ್ಟಿಯಿಂದ ಬೆಳೆ ಹಾಳಾಗ್ಯದ. ಇವತ್ತು ರೈತನ ಕೈಯಲ್ಲಿ ದುಡ್ಡಿಲ್ಲ, ಇರುವುದು ಬೆಳೆ ಮಾತ್ರ ಕಬ್ಬು. ಕಬ್ಬಿಗಾದ್ರೂ ಒಂದು ಒಳ್ಳೆ ಬೆಲೆ ನಿಗದಿಪಡಿಸ್ರಿ ಮಾರಾಯ. ಆ ಕಾರಣಕ್ಕಾಗಿ ನಾನು ಇವತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಬೆಳಗಾವಿ ಬಾಗಲಕೋಟಲ್ಲಿ ಏನ್ ಬೆಲೆ ಕೊಡ್ತೀರಿ ಅದು ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಕೊಡ್ಬೇಕಂತಕ್ಕಂಥದ್ದು ಆಗ್ರಹಿಸ್ತಾ ಇದ್ದೀನಿ.
ನಮಸ್ಕಾರ ಎಲ್ಲ ಜಿಲ್ಲಾ ರೈತ ಬಾಂಧವರಿಗೆ, ರೈತ ಮುಖಂಡರಿಗೆ. ಕರ್ನಾಟಕ ಸರ್ಕಾರ ಈಗಾಗಲೇ ಮೂರು ಸಾವಿರದ ಮೂರ್ನೂರು ರೂಪಾಯಿ ಏನು ಕಬ್ಬಿನ ಬೆಲೆ ನಿಗದಿ ಮಾಡಿದೆ. ಆಲ್ ಓವರ್ ಕರ್ನಾಟಕದಲ್ಲಿ ಆ ಬೆಲೆ ನಿಗದಿ ಆಗಬೇಕು. ಬೆಳಗಾವಿಗೆ ಒಂದು, ಗುಲ್ಬರ್ಗಕ್ಕೊಂದು ಆ ಥರ ಮಾಡಬಾರ್ದು. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಅಂತಕ್ಕಂಥ ಇದು ಮಲ್ತಾಯಿ ಧೋರಣೆ ತೋರುವಂಥದ್ದು ಈ ಸರ್ಕಾರ ಬಿಟ್ಟು ಬಿಡಬೇಕು. ಒಂದು ವೇಳೆ ನೀವು ಇದನ್ನು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನೀವು ನಾಲ್ಕು ಸರ್ಕಾರದ ಈ ಸರ್ಕಾರ ನಾವು ರೈತರೆಲ್ಲರೂ ಕೂಡಿ ಈ ಸರ್ಕಾರವನ್ನು ನಾವು ಮಟ್ಟ ಮಟ್ಟ ಈ ಸರ್ಕಾರವನ್ನು ನಾವು ನೆಲಸಮಗೊಳಿಸ್ತೀವಿ. ಎಚ್ಚೆತ್ಕೊಳ್ಳಿ. ಈಗಾಗಲೇ ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮಗೊಂದು ನಾವು ಮಾತು ಹೇಳಕ್ಕೆ ಇಷ್ಟಪಡ್ತೀವಿ. ನೀವು ಹುಟ್ಟುಗು ಹೋರಾಟಗಾರರು, ನಿಮಗೆ ನಾವು ಏನೂ ಹೇಳಪ್ಲೇ ಇಲ್ಲ. ನೀವು ಹೋರಾಟಗಾರರಿಂದ ಬಂದಿದ್ರಿ. ಒಂದು ಮಾತು ಎತ್ತಿದ್ರೆ ಅಹಿಂದ ಹೋರಾಟಗಾರನ ಅಹಿಂದ ಸಂಘಟನೆಯಿಂದ ಬಂದಿದ್ರಿ. ಪ್ರೊಫೆಸರ್ ನಂಜುಂಡಿ ಸ್ವಾಮಿ ಅವರ ಕೈಯಲ್ಲಿ ಬೆಳೆದ ಬೆಳೆದು ಬಂದಕ್ಕಂಥ ಒಬ್ಬರ ನಾಯಕರು ನೀವು. ನಿಮಗೆ ನಾವು ಏನು ಹೇಳೋದು ಅವಶ್ಯಕತೆ ಇಲ್ಲ. ರೈತರ ನೆರವಿಗೆ ಬನ್ನಿ ಬನ್ನಿ. ಕಲಬುರಗಿ ಜಿಲ್ಲಾ ಎಲ್ಲ ರೈತರಿಗೆ, ಸಕ್ಕರೆ ಕಾರ್ಖಾನೆಗಳ ಮಾಲೀಕರಿಗೆ ಒಂದು ನೀವು ಕರೆಗೆ ಅವ್ರಿಗೆ ಕರೆಸಿ ಒಂದು ಕಲಬುರಗಿ ಜಿಲ್ಲೆ ಮುಂಗಾರು ಬೆಳೆ ಹಾಳಾಗಿದೆ, ಇವ್ರಿಗೆ ಏನದ ಉಳಿದಿರ್ತಕ್ಕಂಥ ಒಂದು ಬೆಳೆ ಅಂದ ಕಬ್ಬದ, ಅದಕ್ಕೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಬೆಲೆ ನಿಗದಿ ಮಾಡಿ, ಅದೇ ರೀತಿಯಲ್ಲಿ ತೂಕದಲ್ಲಿ ಏನು ಮೋಸ ಆಗ್ತಿದೆ ಆ ಮೋಸವನ್ನು ತಡೆಗಟ್ಟಿ ವೇ ಬ್ರಿಡ್ಜ್ ಅಳವಡಿಸಿ ಮತ್ತು ದಲ್ಲಾಳಿಗಳ ಹಾವಳಿ ಹೆಚ್ಚಾಗ್ತಿದೆ ಕಟಿಂಗ್ ಕಬ್ಬು ಕಡೆ ಅದರಲ್ಲಿ ಅದನ್ನು ನೆಲಸಮಗೊಳಿಸಿ. ಮತ್ತು ಇನ್ನೊಂದು ಮಾತೇನು ಹೇಳಿ ಹೇಳಕ್ಕೆ ಇಷ್ಟಪಡ್ತಿದ್ದೀವಿ ಅಂದರೆ, ಕಬ್ಬಿನ ಕಾರ್ಖಾನೆಗಳಲ್ಲಿ ಉಪ ಉತ್ಪನ್ನಗಳೇನಿದೆ ಮೊಲಾಸಾಸ್, ಕಾಕಾಂಬಿಕಾ, ಬೊಗಾಸಾಸ್, ಇವುಗಳಲ್ಲಿ ಕೂಡ ರೈತರಿಗೆ ಉಪ ಉತ್ಪನ್ನಗಳಲ್ಲಿ ಪಾಲು ಕೊಡ್ಬೇಕಂತಕ್ಕಂಥ ಮಾತನ್ನು.
ಇವತ್ತಿನ ದಿವಸ ಉದ್ದೇಶ ಏನಪ್ಪ ಅಂದರೆ ಕಲಬ ಕಲಬುರಗಿಯಲ್ಲಿ ಕಬ್ಬು ಬೆಳೆಗಾರರ ಸಮಸ್ಯೆ ಏನಾಗಿದೆ ಅಂದರೆ, ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಅಫ್ಜಲ್ಪುರ್ನಲ್ಲಿ ಅಫ್ಜಲ್ಪುರ್ ಬಂದ್ ಘೋಷಣೆ ಮಾಡಿ ಇಡೀ ಸುಮಾರು ಐದಾರು ಸಾವಿರ ಜನ ರೈತರು ನಾವು ಆರು ದಿನಗಳಿಂದ ಧರಣಿ ಮಾಡ್ತಾ ಇದ್ವಿ. ಆ ಧರಣಿಯಲ್ಲಿ ಮಾನ್ಯ ಮುಖ್ಯ ಏನು ಉಪ ನಿರ್ದೇಶಕರು, ಆಹಾರ ಇಲಾಖೆಯ ಅಧಿಕಾರಿಗಳು ಬಂದು ಏನು ಹೇಳ್ತಾರೆ, ಸರ್ಕಾರ ಆದೇಶದ ಪತ್ರ ತೆಗೆದುಕೊಂಡು ಬಂದು ಮೂರ್ ಸಾವಿರದ ಒಂದೂರ ಅರವತ್ತೈದು ಇಡೀ ಜಿಲ್ಲೆಗೆ ಸಕ್ಕರೆ ಕಾರ್ಖಾನೆಗೆ ಅನ್ವಯ ಆಗುತ್ತದೆ, ಎಲ್ಲ ಒಂದೇ ದರ ನಿಗದಿ ಮಾಡ್ತೀವಿ ಅಂತ ಹೇಳಿ ಕೆ ಪಿ ಆರ್ ಮತ್ತು ಸಿದ್ದೇಶ್ವರಿ ಈಗಾಗಲೇ ಒಪ್ಪಿಕೊಂಡಿದೆ. ಇನ್ನು ಉಳಿದಿರುವಂಥ ಎನ್ ಎಸ್ ಎಲ್ ಮತ್ತು ಉಗರ್ ಶುಗರ್ ಮತ್ತು ಅದೇ ರೀತಿ ನಮ್ಮ ರೇಣುಕಾ ಶುಗರ್ ಫ್ಯಾಕ್ಟ್ರಿ ಮೂರು ಕಾರ್ಖಾನೆ ಜೊತೆ ನಾಲ್ಕು ಗಂಟೆ ಸಭೆ ಮಾಡಿ ಅದನ್ನು ಕೂಡ ನಾವು ಮೂರು ಸಾವಿರದ ಒಂದೂರ ಅರವತ್ತೈದು ದರ ನಿಗದಿಪಡಿಸಿ ಆದೇಶ ಹೊರಡಿಸುವಂಥ ಕೆಲಸ ಮಾಡ್ತೀವಿ. ಒಂದೇ ದರ ಇಡೀ ಜಿಲ್ಲೆಗೆ ಅನ್ವಯ ಆಗ್ತದೆ ಅನ್ನುವಂಥ ಸ್ಪಷ್ಟವಾಗಿ ಮಾನ್ಯ ಉಪ ನಿರ್ದೇಶಕರು, ಆಹಾರ ಇಲಾಖೆಯವರು ಹೇಳ್ತಾರೆ. ಆದರೆ ಅದು ಹೇಳಿದ ಎರಡೇ ದಿವಸದಲ್ಲಿ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಅವರ ಪತ್ರಿಕೆ ಮುಖಾಂತರ ವಾಟ್ಸಪ್ ಮತ್ತು ಫೇಸ್ಬುಕ್ಗಳಲ್ಲಿ ಅವರು ಮೂರು ಸಾವಿರ ರೂಪಾಯಿ ಅಂತೇಳಿ ದರ ನಿಗದಿ ಎರಡು ಸಾವಿರದ ಒಂಬೈನೂರು ಫಸ್ಟಿನ ಕಂತು ಕೊಟ್ಟು ಐವತ್ತು ರೂಪಾಯಿ ಸರ್ಕಾರ ಕೊಟ್ಟಾಗ ನಾವು ಐವತ್ತು ಕೊಡ್ತೇವೆ ಅಂತೇಳಿ ಟೋಟಲ್ ಮೂರು ಸಾವಿರ ರೂಪಾಯಿ ದರ ನಿಗದಿ ಮಾಡ್ತಾರೆ. ಹೀಗಾಗಿ ಇವತ್ತು ನಮ್ಮ ಇವತ್ತು ಜಿಲ್ಲಾಡಳಿತ ವಿಫಲವಾಗಿದೆ. ಸಕ್ಕರೆ ಕಾರ್ಖಾನೆ ಜೊತೆ ಮಂಡಿ ಊರಿ ಇವತ್ತು ಅವ್ರು ಹೇಳದಂತೆ ಕೇಳ್ತಾ ಇದ್ದಾರೆ. ಹಾಗಾಗಲೇ ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿ ಇವತ್ತು ಉಪನಿರ್ದೇಶಕರು ಒಂದು ವೇಳೆ ಮಾತು ತಪ್ಪಿದರೆ ಅವರ ಅಮಾನತು ಆಗುವವರೆಗೂ ನಾವು ರೈತರು ಹೋರಾಟ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ. ಈ ಜಿಲ್ಲಾಧಿಕಾರಿಗಳು ಬರೇ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಇವತ್ತು ಅವರು ಸಭೆ ಮಾಡುವ ಮುಖಾಂತರ ಇಷ್ಟೇ ರೈತರ ಸಭೆಗಳು ಮಾಡ್ತಾ ಇದ್ದಾರೆ. ಆದರೆ ರೈತರ ಹೋರಾಟಕ್ಕೆ ಬರೋದಾಗಲಿ, ರೈತರ ಹೋರಾಟಕ್ಕೆ ಮನವಿ ತೆಗೆದುಕೊಳ್ಳೋದಾಗಲಿ, ರೈತರ ಸಮಸ್ಯೆಗಳನ್ನು ಕೇಳುವಂಥದ್ದು ಇವತ್ತು ವ್ಯವಸ್ಥೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲ. ಹಾಗಾಗಿ ಮಾನ್ಯ ಉಸ್ತುವಾರಿಗಳೇ, ನಾನು ನೇರವಾಗಿ ಇವತ್ತು ನಿಮಗೆ ಕೇಳ್ತಾ ಇದ್ದೀನಿ, ನೀವು ಆರ್ ಎಸ್ ಎಸ್ ಪಥ ಸಂಚಲನ ಇದು ಸರ್ಕಾರಿ ಸರ್ಕಾರಿ ಜಾಗಗಳಲ್ಲಿ ಆಗಬಾರ್ದು ಅಂತೇಳಿ ಮಾನ್ಯ ಸಿ ಎಂ ಅವರಿಗೆ ಪತ್ರ ಬರೀತೀರಿ. ಇಪ್ಪತ್ನಾಲ್ಕು ಗಂಟೆದಲ್ಲಿ ಅದು ಆದೇಶ ಬರುತ್ತೆ, ಸರ್ಕಾರಿ ಜಾಗದಲ್ಲಿ ಯಾರು ಇವು ಕಾರ್ಯಕ್ರಮ ಸಭೆ ಮಾಡಬಾರ್ದು ಅಂತೇಳಿ. ಆದರೆ ನೀವು ಕಬ್ಬು ಬೆಳೆಗಾರರ ಸಮಸ್ಯೆ ಬಗ್ಗೆ ಯಾಕೆ ಸಿ ಎಂ ಅವರಿಗೆ ಮನವಿ ಸಲ್ಲಿಸ್ತಾ ಇಲ್ಲ, ಯಾಕೆ ನೀವು ಪತ್ರ ಬರೀತಾ ಇಲ್ಲ? ಹಾಗಾಗಿ ನೀವು ರೈತರಿಗೆ ದ್ರೋಹ ಮಾಡುವಂಥ ಸರ್ಕಾರ ಇದೆ ನಿಮ್ಮದು ಸರ್ಕಾರ. ರೈತರು ಇವತ್ತು ಬೆಳಗಾವಿ ಭಾಗದಲ್ಲಿ ಮೂರು ಸಾವಿರದ ಮುನ್ನೂರು ಕೊಟ್ಟರೆ ನಮ್ಮ ಭಾಗದಲ್ಲಿ ಇವತ್ತು ಮೂರು ಸಾವಿರ ಸರ್ಕಾರ ಇವತ್ತು ಸಕ್ಕರೆ ಕಾರ್ಖಾನೆಗಳು ಒಪ್ಕೊಂಡಿದ್ದಾರೆ. ಆದರೆ ರೈತರು ಒಪ್ಪಿಲ್ಲ. ನಿಮಗೆ ಏನೋ ಮಾನವೀಯತೆ ಇದ್ದರೆ ಮಾನ್ಯ ಮುಖ್ಯ ಮಾಕ್ಯ ಮಾನ್ಯ ಉಸ್ತುವಾರಿಗಳಿಗೆ ನಿಮಗೆ ಏನಾದರೂ ಮಾನವೀಯತೆ ಇದ್ದರೆ ಕೂಡಲೇ ಇವತ್ತು ರಾಜ್ಯ ಸರ್ಕಾರ ಪತ್ರ ಬರೆದು ಇವತ್ತು ಬೆಳಗಾವಿ ಭಾಗದಲ್ಲಿ ಮೂರು ಸಾವಿರದ ಮುನ್ನೂರು ಏನಾಗಿದೆ, ಅದೇ ರೀತಿ ನಮ್ಮ ಭಾಗದಲ್ಲೂ ಕೂಡ ಇವತ್ತು ಮೂರು ಸಾವಿರದ ಒಂದೂರ ಅರವತ್ತೈದಕ್ಕೆ ನಾವು ರೈತರು ಒಪ್ಕೊಂಡಿದ್ದೀವಿ. ಅದೇ ದರ ನಿಗದಿ ಮಾಡಿ ನೀವು ಇವತ್ತು ಹೊರಡಿಸಬೇಕು. ಏನಾದರೂ ನೀವು ರೈತರಿಗೆ ಈ ಥರ ದ್ರೋಹ ಮಾಡುವಂಥ ಕೆಲಸ ಮಾಡಿದ್ರೆ ಮುಂದಿನ ದಿನಮಾನದಲ್ಲಿ ಇವತ್ತು ನಿಮ್ಮ ನೀವು ಎಲ್ಲೇ ಬರಲಿ ನಿಮಗೆ ಗೆರೆ ಹಾಕುವಂಥ ವ್ಯವಸ್ಥೆ ಮಾಡ್ತೀವಿ. ಮತ್ತು ಇವತ್ತು ಜಿಲ್ಲಾಡಳಿತ ಇವತ್ತು ನೀವು ಇವತ್ತು ದೇವರಿಗೆ ಹರಕೆ ಬೇಡ್ಕೊಂಡು ಇವತ್ತು ಇಂಥ ಜಿಲ್ಲಾಧಿಕಾರಿಗಳನ್ನು ನಮ್ಮ ಜಿಲ್ಲೆಗೆ ತಂದಿದ್ದೀರಾ. ಇವತ್ತು ಯಾವುದು ರೈತರ ಒಂದು ಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳನ್ನು ಕೂಡ ನಮಗೆ ಇವತ್ತು ರೈತರಿಗೆ ಒಪ್ಪಂದಿಲ್ಲ, ಈ ಜಿಲ್ಲಾಧಿಕಾರಿಗಳು ಇಷ್ಟ ಇಲ್ಲ ಅನ್ನುವಂಥ ಮಾತು ಬಹಳ ನೋವಿನಿಂದ ಹೇಳುವಂತ ನಾನು ಇವತ್ತು ರೈತರು ಹೇಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು.